ಸರ್.
ಇವತ್ತು ನಾವು air around us lesson ಅಲ್ಲಿ ಇರುವಂತಹ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಬಂದಿದ್ದೀವಿ. ಓಕೆ, ಈ ಎಕ್ಸ್ಪೆರಿಮೆಂಟ್ ಏನಕ್ಕೆ ಸಹಾಯ ಆಗುತ್ತೆ ಅಂದ್ರೆ, ಏನಾದ್ರೂ ಬರ್ನ್ ಮಾಡಬೇಕು ಅಂದ್ರೆ ನಮಗೆ ಆಕ್ಸಿಜನ್ ಅವಶ್ಯಕತೆ ಇದೆ. ಏನಾದ್ರೂ ಬರ್ನ್ ಮಾಡಬೇಕು ಅಂದ್ರೆ ಆಕ್ಸಿಜನ್ ಅವಶ್ಯಕತೆ ಇದೆ.
ಆಕ್ಸಿಜನ್
ಆಕ್ಸಿಜನ್ ಇಲ್ಲ ಅಂದ್ರೆ ಯಾವುದೇ ಬರ್ನಿಂಗ್ ಪ್ರೋಸೆಸ್ ಆಗಲ್ಲ. To burn anything, we need oxygen. Oxygen is necessary to burn the substances ಅಂತ ತೋರಿಸೋದಕ್ಕೆ ನಾವು ಇವತ್ತು ಬಂದಿದ್ದೀವಿ. ಈ ಸಿಂಪಲ್ ಎಕ್ಸ್ಪೆರಿಮೆಂಟ್ ಅಲ್ಲಿ ನಾನು ಮೂರು ಎಕ್ಸ್ಪೆರಿಮೆಂಟ್ ಅನ್ನ ನಿಮಗೆ ಮಾಡಿ ತೋರಿಸ್ತೀನಿ. ಒಂದನೇ ಎಕ್ಸ್ಪೆರಿಮೆಂಟ್ ಸುಮ್ಮನೆ ಮಾಡ್ತಾ ನೋಡಿ. ಇಲ್ಲಿ ಬಣ್ಣದ ನೀರು ತಗೊಂಡಿದ್ದೀನಿ. ಓಕೆ, ಬಣ್ಣದ ನೀರು ನಿಮಗೆ ಇನ್ನೊಂದು ಎಕ್ಸ್ಪೆರಿಮೆಂಟ್ ಸಹಾಯ ಆಗಲಿ ಅಂತ ನೀರು ತಗೊಂಡಿದ್ದೀನಿ, ಆಯ್ತಾ? ಬಣ್ಣದ ನೀರನ್ನ ಒಂದು ಡಿಶ್ ಅಲ್ಲಿ ತಗೊಂಡಿದ್ದೀನಿ. ಅಲ್ಲಿ ಒಂದು ಕ್ಯಾಂಡಲ್ ನ ಹಚ್ಚಿದ್ದೀನಿ. ಇಲ್ಲಿ ರೌಂಡ್ ಬಾಟಮ್ ಫ್ಲಾಸ್ಕ್ ತಗೊಂತ ಇದ್ದೀನಿ. ರೌಂಡ್ ಬಾಟಮ್ ಫ್ಲಾಸ್ಕ್ ಕೆಳಗಡೆ ರೌಂಡ್ ಆಗಿದೆ, ಅದಕ್ಕೆ ಇದನ್ನ ಏನಂತ ಕರಿತೀವಿ? Round bottom flask. ಇದನ್ನ ನಾನು ತಲೆ ಕೆಳಗಾಗಿ ಆ ಕ್ಯಾಂಡಲ್ ನ ಒಳಗಡೆ ಹಾಕ್ತಾ ಇದ್ದೀನಿ. ಕಾಣ್ತಾ ಇದೆಯಾ ಎಲ್ಲರಿಗೂ?
Yes, sir.
Candle ಒಳಗಡೆ ಹೋಯ್ತು. ಈಗ ಕ್ಯಾಂಡಲ್ ಉರಿತಾ ಇತ್ತು, ಉರಿತಾ ಇತ್ತು, ಈಗ ಆಫ್ ಆಯ್ತು, ಆಯ್ತಾ? ಕ್ಯಾಂಡಲ್ ಯಾಕೆ ಆಫ್ ಆಯ್ತು?
Sir, ಅದು ಒಳಗಿನ
ಆಕ್ಸಿಜನ್ ಕಡಿಮೆ ಆಯ್ತು. ಆಕ್ಸಿಜನ್ ಕಡಿಮೆ ಆಗಿದ ತಕ್ಷಣನೇ ಬರ್ನಿಂಗ್ ಪ್ರೊಸೆಸ್ ಸ್ಟಾಪ್ ಆಯ್ತು. ಒಂದ್ ಅರ್ಥ ಆಯ್ತಾ?
Yes, sir.
Oxygen ಇಲ್ಲ ಅಂದ್ರೆ ಬರ್ನಿಂಗ್ ಆಗಲ್ಲ ಅಂತ ಗೊತ್ತಾಯ್ತು. ಯಾಕೆ ಅಂದ್ರೆ ನಮ್ ಕ್ಯಾಂಡಲ್ ಹಚ್ಚಿ ಅದನ್ನು ಮುಚ್ಚಿದ ತಕ್ಷಣ ಅಲ್ಲಿ ಆಕ್ಸಿಜನ್ ಸಪ್ಲೈ ಕಟ್ ಆಯ್ತು. ಆ ಬಟ್ಲಲ್ಲಿರುವಷ್ಟು ಆಕ್ಸಿಜನ್ ಮಾತ್ರ ಅದು ಬಳಸ್ಕೊಂತು, ಬಳಸ್ಕೊಂಡು ಅದು ಉರಿತು. ಯಾವಾಗ ಆಕ್ಸಿಜನ್ ಕಡಿಮೆ ಆಯ್ತು, ಅದು ಆಫ್ ಆಯ್ತು. ಸುತ್ತ ಏನಿದೆ ಈಗ ಅಂದ್ರೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದೆ. ಓಕೆ, ಒಂದು ಎಕ್ಸ್ಪೆರಿಮೆಂಟ್ ಅರ್ಥ ಆಯ್ತಾ? ಇನ್ನೊಂದು ಎಕ್ಸ್ಪೆರಿಮೆಂಟ್ ಇದ್ರಲ್ಲೇ ನಿಮಗೆ ಒತ್ತಡವನ್ನ ಕಲಿಬಹುದು. ಏನದು ಒತ್ತಡ? ನಾನು ಕ್ಯಾಂಡಲ್ ಹಚ್ಚಿ ಮುಚ್ಚಿದೆ, ಆಕ್ಸಿಜನ್ ಎಲ್ಲ ಖಾಲಿ ಆಯ್ತು, ಆ ಕ್ಯಾಂಡಲ್ ಆಫ್ ಆಯ್ತು. ಇಲ್ಲಿ ನೋಡಿ, ನೀರ್ ಮೇಲ್ ಬಂದಿದೆ. ಕಾಣ್ತಾ ಇದೆ ಬಣ್ಣದ ನೀರ್ ಮೇಲ್ ಬಂದಿರೋದು?
Yes, sir.
ಯಾಕೆ ಬಣ್ಣದ ನೀರ್ ಮೇಲ್ ಬಂತು ಅಂದ್ರೆ, ಇಲ್ಲಿ ನಾನು ಬೆಂಕಿ ಹಚ್ಚಿದ ತಕ್ಷಣ ಒಳಗಡೆ ಇರೋ ಗಾಳಿ ಎಲ್ಲ ಬಿಸಿ ಆಯ್ತು. ಒಳಗಡೆ ಇರೋ ಗಾಳಿ ಏನಾಯ್ತು? ಬಿಸಿ ಆಯ್ತು. ನಮಗೆ ಗೊತ್ತು, ಬಿಸಿ ಗಾಳಿ ಯಾವಾಗ್ಲೂ ತೂಕ ಕಡಿಮೆ ಇರುತ್ತೆ, ಮತ್ತದು ಮೇಲ್ಮುಖವಾಗಿ ಚಲಿಸುತ್ತೆ. ಬಿಸಿ ಗಾಳಿ ಯಾವಾಗಲೂ ತೂಕ ಕಡಿಮೆ ಇರುತ್ತೆ, ಮತ್ತೆ ಮೇಲ್ಮುಖವಾಗಿ ಚಲಿಸುತ್ತೆ. ಯಾವಾಗ ಬಿಸಿ ಆಯ್ತು ಗಾಳಿ, ಇದು ಮೇಲ್ಮುಖ ಚಲಿಸೋದಕ್ಕೆ ಸ್ಟಾರ್ಟ್ ಆಯ್ತು. ಓಕೆ, ಮೇಲ್ಮುಖವಾಗಿ ಚಲಿಸಿದ ತಕ್ಷಣ ಒಳಗಿನ ಒತ್ತಡ ಏನಾಯ್ತು? ಜಾಸ್ತಿ ಆಯ್ತು, ಆಯ್ತಾ? ಒಳಗಿನ ಒತ್ತಡ ಜಾಸ್ತಿ ಆಗಿದ ತಕ್ಷಣ ಹೊರಗಡೆಯಿಂದ ನೀರನ್ನ ಅದು ಒಳಗಡೆ ಎಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯ್ತು.
ಒಳಗಡೆ ಒತ್ತಡ ಜಾಸ್ತಿ ಆಯ್ತು, ಮೇಲಿನ ಒತ್ತಡ ಜಾಸ್ತಿ ಆಯ್ತು. ಸೊ ಒಳಗಡೆಯಿಂದ ನೀರು ಬರೋದಕ್ಕೆ ಸ್ಟಾರ್ಟ್ ಆಯ್ತು. ನೀರು ಏನಕ್ಕೆ ಮೇಲೆ ಬಂತದ್ದು ಗೊತ್ತಾಯ್ತಾ? ಒತ್ತಡ, ಒಳಗಡೆ ಒತ್ತಡ ಜಾಸ್ತಿ ಆಯ್ತು, ಆ ಒತ್ತಡದಿಂದ ನೀರು ಒಳಗಡೆ ಎಳ್ಕೊಂತು. ಕ್ಲಿಯರ್?
Yes, sir.
ಮೂರನೇ ಎಕ್ಸ್ಪೆರಿಮೆಂಟ್ ನಿಮಗೆ 5ನೇ ಕ್ಲಾಸಲ್ಲಿ ಓದಿದ್ದೀರಾ, ಯಾವ್ದದು? Matter occupies space. Matter occupies ಯಾವಾಗ ಆಮ್ಲಜನಕ ಆಕ್ಸಿಜನ್ ಖಾಲಿ ಆಯ್ತು, ಅಲ್ಲಿ ಖಾಲಿ ಜಾಗ ಆಯ್ತು.
Occupy space.
ಆ ಖಾಲಿ ಜಾಗ ಆಗಿದ ತಕ್ಷಣ ಏನ್ ಬಂತು ಅಲ್ಲಿಗೆ? ನೀರು ತುಂಬಿಕೊಂತು. ಮುಂಚೆ ತುಂಬಿಕೊಂಡಿತ್ತ?
No, sir.
ಯಾಕೆ ತುಂಬಿಕೊಂಡಿರ್ಲಿಲ್ಲ? ಅಲ್ಲೆಲ್ಲ ಆಕ್ಸಿಜನ್ ಇತ್ತು. ಆಕ್ಸಿಜನ್ ಖಾಲಿ ಆಗಿದ ತಕ್ಷಣ ಅಲ್ಲಿ ಖಾಲಿ ಆಯ್ತು, ಖಾಲಿ ಆಗಿದ ತಕ್ಷಣ ನೀರು ಮೇಲ್ ಬಂತು. ಈ ಎಕ್ಸ್ಪೆರಿಮೆಂಟ್ ಇಂದ ನಿಮಗೆ ಗೊತ್ತಾಗಿದೆ ಏನಂದ್ರೆ, ಗಾಳಿ ತುಂಬಿಕೊಂಡಿರುತ್ತೆ ಎಲ್ಲ ಕಡೆ, ಆಯ್ತಾ? ಅರ್ಥ ಆಗ್ತಿದ್ಯಾ?
Yes, sir.
ಆಮೇಲೆ ಖಾಲಿ ಇರೋ ಜಾಗನ ದ್ರವ್ಯ ಆಕ್ಯುಪೈ ಮಾಡುತ್ತೆ ಅಂತ ಗೊತ್ತಾಯ್ತು. ಮೇಲ್ಮುಖ ಒತ್ತಡದಿಂದ ನೀರು ಒಳಗಡೆ ಹೋಯ್ತು ಅಂತ ಗೊತ್ತಾಯ್ತು. ಆಕ್ಸಿಜನ್ ಇಲ್ಲ ಅಂದ್ರೆ ನಮಗೆ ಬರ್ನಿಂಗ್ ಮಾಡಕ್ಕೆ ಆಗಲ್ಲ ಅಂತ ಗೊತ್ತಾಯ್ತು. ಓಕೆ, Clear ಆಯ್ತಾ?
Yes, sir. Yes, sir.